ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, cricket Lok Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ಸೀಸನ್ ಮುಗಿದ ಬಳಿಕ ಐಪಿಎಲ್ಗೆ ವಿದಾಯ ಹೇಳಲಿರುವ ಕ್ರಿಕೆಟಿಗರು ಇವರೇ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಸ್ತುತ ನಡೆಯಲಿರುವ ಹದಿನೆಂಟನೇ ಆವೃತ್ತಿಯ ಐಪಿಎಲ್ ಟೂರ್ನಿ ಮುಕ್ತಾಯದ ಹಂತಕ್ಕೆ ಬಂದಿದೆ. ಪ್ಲೇ ಆಫ್ ಸ್ಥಾನಗಳನ್ನು ಪಂಜಾಬ್, ಬೆಂಗಳೂರು, ಗುಜರಾತ್, ಮುಂಬೈ ಈಗಾಗಲೇ ದೃಢಪಡಿಸಿದ್ದಾರೆ. ಪ್ಲೇ ಆಫ್ ರೇಸ್ನಿಂದ ನಿರ್ಗಮಿಸಿದ ತಂಡಗಳು ಸಿಎಸ್ಕೆ, ರಾಜಸ್ಥಾನ್, ಎಸ್ಆರ್ಎಚ್, ಕೆಕೆಆರ್, ಲಕ್ನೋ, ದೆಹಲಿ ಮುಂದಿನ ಸೀಸನ್ನಲ್ಲಿ ಬಲಿಷ್ಠವಾಗಿ ಮರಳುವ ಭರವಸೆ ಇದೆ. ಕೆಲವು ತಂಡಗಳು ಈಗಾಗಲೇ ಯಾರನ್ನು ಕೈಬಿಡಬೇಕು ಮತ್ತು ಮುಂದಿನ ಸೀಸನ್ಗೆ ಯಾರನ್ನು ಉಳಿಸಿಕೊಳ್ಳಬೇಕು ಎಂಬ ಕಲ್ಪನೆಯನ್ನು ಸಹ ಹೊಂದಿದೆ. ಆಟಗಾರರನ್ನು ಉಳಿಸಿಕೊಳ್ಳುವ ಬಗ್ಗೆ ಮಾತನಾಡುವಾಗ ನಾವು ಆಗಾಗ ಅನುಭವಿ ಆಟಗಾರರ ಬಗ್ಗೆ ಯೋಚಿಸುತ್ತೇವೆ. ಕೆಲವು ಅನುಭವಿ ಆಟಗಾರರು ಲೀಗ್ ಆರಂಭದಲ್ಲೂ ಆಡುತ್ತಿದ್ದಾರೆ ಮತ್ತು ಇನ್ನೂ ಆಡುತ್ತಿದ್ದಾರೆ. ಅವರಲ್ಲಿ ಕೆಲವರಿಗೆ ಈ ಸೀಸನ್ ಕೊನೆಯಾಗಬಹುದು. ಅವರಲ್ಲಿ ಕೆಲವರು ಯಾರೆಂಬುದು ನಾವೀಗ ನೋಡೋಣ ಬನ್ನಿ. ಈ ಸೀಸನ್ ನಂತರ ನಿವೃತ್ತಿ ಹೊಂದುವ ಆಟಗಾರರ ವಿಷಯಕ್ಕೆ ಬಂದರೆ ಮೊದಲು ನೆನಪಿಗೆ ಬರುವ ಹೆಸರು ಎಂಎಸ್ ಧೋನಿ. ನಲವತ್ನಾಲ್ಕು ವರ್ಷದ ಧೋನಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಿಸಿದ ನಂತರ ಬಹಳ ಸಮಯದಿಂದ ಐಪಿಎಲ್ನಲ್ಲಿ ಆಡುತ್ತಿದ್ದಾರೆ. ಈ ಸೀಸನ್ ಧೋನಿಯ ಕೊನೆಯ ಸೀಸನ್ ಎಂದು ಹಲವರು ಹೇಳುತ್ತಿದ್ದಾರೆ. ಈ ವಿಷಯದ ಬಗ್ಗೆ ಎಂಎಸ್ ಧೋನಿ ಯಾವುದೇ ಸ್ಪಷ್ಟನೆ ನೀಡಿಲ್ಲ. ಅವರು ನಿವೃತ್ತಿ ಹೊಂದುವುದಿಲ್ಲ ಎಂದು ನೇರವಾಗಿ ಹೇಳಿಲ್ಲ. ಈ ಸೀಸನ್ನಲ್ಲಿ ಆಟಗಾರ ಮತ್ತು ನಾಯಕನಾಗಿ ಎಂಎಸ್ ಧೋನಿ ದಯನೀಯವಾಗಿ ವಿಫಲರಾಗಿದ್ದಾರೆ. ವಯಸ್ಸಿನ ಹೊರೆ ಅವರ ಮೇಲೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಹೀಗಾಗಿ ಧೋನಿ ವಿದಾಯ ಹೇಳಿದರೆ ಅಚ್ಚರಿ ಪಡುವುದಿಲ್ಲ. ಈ ಐಪಿಎಲ್ ಸೀಸನ್ ನಂತರ ನಿವೃತ್ತಿ ಹೊಂದುವ ಸಾಧ್ಯತೆ ಇರುವ ಮತ್ತೊಬ್ಬ ಆಟಗಾರ ರವಿಚಂದ್ರನ್ ಅಶ್ವಿನ್. ಮೂವತ್ತೊಂಬತ್ತು ವರ್ಷದ ಅಶ್ವಿನ್ ಅವರು ಈ ಋತುವಿನ ಮೆಗಾ ಹರಾಜಿನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಭಾರೀ ಮೊತ್ತಕ್ಕೆ ಖರೀದಿಸಿತು. ಆದರೆ ಅಶ್ವಿನ್ ನಿರೀಕ್ಷೆಗಿಂತ ಪ್ರದರ್ಶನ ನೀಡಲಿಲ್ಲ. ವಿನಾಶಕಾರಿ ಬ್ಯಾಟ್ಸ್ಮನ್ಗಳ ಮುಂದೆ ಅವರ ಮ್ಯಾಜಿಕ್ ಕೆಲಸ ಮಾಡಲಿಲ್ಲ. ಅವರ ಸ್ವಂತ ತಂಡದ ಅಭಿಮಾನಿಗಳೇ ಅಶ್ವಿನ್ ಅವರು ಸ್ವಯಂ ಪ್ರೇರಣೆಯಿಂದ ತಂಡವನ್ನು ತೊರೆಯಬೇಕೆಂದು ಬಯಸಿದರು. ಈ ಸಂದರ್ಭದಲ್ಲಿ ಈ ಸೀಸನ್ ನಂತರ ಅಶ್ವಿನ್ ಐಪಿಎಲ್ಗೆ ವಿದಾಯ ಹೇಳಲಿದ್ದಾರೆ ಎಂದು ತೋರುತ್ತದೆ. ಈ ಸೀಸನ್ ನಂತರ ನಿವೃತ್ತಿ ಹೊಂದುವ ಸಾಧ್ಯತೆ ಇರುವ ಮತ್ತೊಬ್ಬ ಸ್ಟಾರ್ ಕ್ರಿಕೆಟಿಗ ಫಾಫ್ ಡುಪ್ಲೆಸ್ಸಿ. ಈ ಸೀಸನ್ನ ಹರಾಜಿನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಫಾಫ್ ಅವರನ್ನು ಸಾಧಾರಣ ಬೆಲೆಗೆ ಖರೀದಿಸಿತು. ವಯಸ್ಸಿನ ಕಾರಣದಿಂದಾಗಿ ಫಾಫ್ ಮೊದಲಿನಂತೆ ವೇಗವಾಗಿ ಆಡಲು ಸಾಧ್ಯವಾಗುತ್ತಿಲ್ಲ. ಅದಕ್ಕಾಗಿ ಆರ್ಸಿಬಿ ಅವರನ್ನು ಕೈಬಿಟ್ಟಿತು. ನಲವತ್ತು ವರ್ಷ ವಯಸ್ಸಿನ ಫಾಫ್ ಯುವ ಯುವ ಬ್ಯಾಟ್ಸ್ಮನ್ಗಳೊಂದಿಗೆ ಸ್ಪರ್ಧಿಸಲು ಮತ್ತು ಹಿಂದಿನಂತೆ ದೊಡ್ಡ ಹೊಡೆತಗಳನ್ನು ಆಡಲು ಸಾಧ್ಯವಾಗುತ್ತಿಲ್ಲ. ವಾಸ್ತವವಾಗಿ ಆರ್ಸಿಬಿ ಅವರನ್ನು ಕೈಬಿಟ್ಟಾಗ ಅವರ ಐಪಿಎಲ್ ಮುಗಿಯಿತು ಎಂದು ಎಲ್ಲರೂ ಭಾವಿಸಿದರು. ಆದಾಗ್ಯೂ ದೆಹಲಿ ತಮ್ಮದೇ ಆದ ಯೋಜನೆಯೊಂದಿಗೆ ಅವರನ್ನು ಖರೀದಿ ಮಾಡಿತು. ದುರದೃಷ್ಟವಶಾತ್ ಅದು ಕೂಡ ವಿಫಲವಾಯಿತು. ಈ ಸೀಸನ್ ನಂತರ ನಿವೃತ್ತಿ ಹೊಂದುವ ಸಾಧ್ಯತೆ ಇರುವ ಮತ್ತೊಬ್ಬ ಸ್ಟಾರ್ ಕ್ರಿಕೆಟಿಗ ಮೊಯಿನ್ ಅಲಿ. ಶೀಘ್ರದಲ್ಲೇ ಮೂವತ್ತೆಂಟು ವರ್ಷ ತುಂಬಿರುವ ಮೊಯಿನ್ ಅಲಿ ಈ ಋತುವಿನ ನಂತರ ಐಪಿಎಲ್ಗೆ ವಿದಾಯ ಹೇಳಲಿದ್ದಾರೆ ಎಂಬ ಮಾತು ಕೇಳಿಬರುತ್ತಿದೆ. ಈ ಋತುವಿನಲ್ಲಿ ಕೆಕೆಆರ್ ತಂಡ ಮೊಯಿನ್ ಅವರನ್ನು ನಾಮಮಾತ್ರ ಶುಲ್ಕಕ್ಕೆ ಸ್ವಾಧೀನಪಡಿಸಿಕೊಂಡಿತು. ಫ್ರಾಂಚೈಸಿಯ ನಂಬಿಕೆಗೆ ಮೊಯಿನ್ ನೂರು ಪ್ರತಿಶತ ನ್ಯಾಯ ಒದಗಿಸಲು ಸಾಧ್ಯವಾಗಲಿಲ್ಲ. ವಿದೇಶಿ ಲೀಗ್ಗಳತ್ತ ಗಮನಹರಿಸಲು ಮೊಯಿನ್ ಅಲಿ ಐಪಿಎಲ್ ಅನ್ನು ತೊರೆಯಲು ಬಯಸುತ್ತಾರೆ ಎಂದು ತಿಳಿದುಬಂದಿದೆ. ಮೇಲೆ ತಿಳಿಸಿದ ಆಟಗಾರರೆಲ್ಲ ಮೇಲೆ ತಿಳಿಸಿದ ಆಟಗಾರರಲ್ಲದೆ ವಿಜಯ್ ಶಂಕರ್ ಸಿಎಸ್ಕೆ, ಮೋಹಿತ್ ಶರ್ಮಾ ದೆಹಲಿ ಮತ್ತು ಅಜಿಂಕ್ಯ ರಹಾನೆ ಕೆಕೆಆರ್ ಕೂಡ ಋತುವಿನ ನಂತರ ಐಪಿಎಲ್ಗೆ ವಿದಾಯ ಹೇಳಬಹುದು ಎಂಬ ಮಾತು ಕೇಳಿಬರುತ್ತಿದೆ. ನಿಮ್ಮ ಪ್ರಕಾರ ಎಂಎಸ್ ಧೋನಿ ಅವರು ರಿಟೈರ್ಮೆಂಟ್ ತಗೋತಾರಾ ಅಥವಾ ಇಲ್ಲ, ಇನ್ನ ಮುಂದಿನ ಸೀಸನ್ನಲ್ಲೂ ಆಡುತ್ತಾರೆ ಎಂಬ.